ಕ್ರಿಯಾಶೀಲ ಹಾಗೂ ಚಿಂತನಾಶೀಲ ಸ್ವಭಾವದ ಆದರ್ಶ ಶಿಕ್ಷಕ ಶಿಷ್ಯರ ಮನದಲ್ಲಿ ಸದಾ ಜೀವಂತವಿರುವವರು ಎಂದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಲಿಂಗಯ್ಯ ಬಿ ಹಿರೇಮಠ ಅಭಿಪ್ರಾಯಪಟ್ಟರು.
3 ದಶಕಗಳ ಕಾಲ 30 ವರ್ಷ ಅವ್ನು ಕೂಡಿ ಇಟ್ಕೊಂಡು ಬಂದಿರಿ, ನನಗೆ ತಗೊಂಡು ಹೋಗಕ್ಕೆ ನನಗೆ ಯೋಗ್ಯತೆ ಇಲ್ಲ, ದಯವಿಟ್ಟು ನಾ ಒಂದು 2 ತಾಸ್ನಾಗ ಸ್ಪೀಡಾಗಿ ಕೆಲಸ ಮಾಡ್ತೇನೆ, ನನಗೆ ಇಲ್ಲೇ ಅವಕಾಶ ಕೊಡ್ರಿ ಅಂತಂದು ಹೇಳಿ ಅವ್ರ ಮ್ಯಾಗ ಕುಂಡ್ರಿಸಿ ನಾ ಕೆಳಗೆ ನಂದೀಶ್ ಅಣ್ಣಾರ್ ನಾವು ಕೂಡಿ ಕುತ್ಕೊಂಡು ಯಾವ ಇಂಪಾರ್ಟೆಂಟ್ ಅದ ಎಲ್ಲ ಫೋಟೋ ಹೊಡ್ಕೊಂಡು ನಾ ತಗೊಂಡ ಮುಗಿಸ್ಬೇಕಂದ್ರು ಬಿಡವಲ್ರ. ಅಮ್ಮಾರಿಗೆ ಹೇಳ್ತಾರ ಊಟ ಮಾಡ್ತಾನ ಇಲ್ಲೇ ಅಂತಾರ, ಅವ್ರು ಹೇಳಿ ಊಟ ಮಾಡಿಸಿದ್ರು. ಮತ್ತೆ ಹಂಗೆ ಕೆಲಸ ಮತ್ತೆ ಸ್ಟಾರ್ಟ್ ಆಯ್ತು. ಒಟ್ಟ ಸಾಯಂಕಾಲ 5:45 ಮಟ್ಟ ಬರೀ ನನಗೆ ಪೂರಕ ಮಾಹಿತಿ ಸಂಗ್ರಹ ಮಾಡಿದೆ. ಅವ್ರು ನನಗೆ ಅನಿಸ್ಬಿಡ್ತು, ಅವ್ರು ಯಾಕೆ ನನಗೆ ಅಷ್ಟು ಹತ್ರ ಆದ್ರ ಅಂದ್ರೆ ಅವರಲ್ಲಿ ಪ್ರೌಢಿಮೆ ಇತ್ತು, ಪರಿಪಕ್ವತೆ ಇತ್ತು, ಪರಿಪೂರ್ಣತೆ ಇತ್ತು. ಅವ್ರಿಗೆ ಕೆಲವು ಸಾರಿ ಬೇಜಾರಾಕಿ.
ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕ ಹಾಗೂ ಶ್ರೀಮಂತ ಬಾಬು ಮಾಮಲೆ ದೇಸಾಯಿ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ಜಂಟಿ ಆಶ್ರಯದಲ್ಲಿ ಹಿರಿಯ ಸಾಹಿತಿ ಬ.ಫ. ಯಲಿಗಾರ ನುಡಿ ನಮನ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಹಾವೇರಿ ಜಿಲ್ಲೆಯಲ್ಲಿ ಜರುಗಿದ 86ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಯಶಸ್ಸಿಗೆ ಬ.ಫ. ಯಲಿಗಾರ ಅವರು 8 ಪುಟಗಳ ಸಲಹಾ ಪತ್ರ ಬರೆದು ಮಾರ್ಗದರ್ಶನ ಮಾಡಿದ್ರು ಎಂದು ತಿಳಿಸಿದರು.
ರ ಅಂದ್ರೆ ರವಿಯಂತೆ ಬೇಕಾದರು, ಅವಿಯಂತೆ ಮಗುವಾದರು, ಕವಿಯಂತೆ ಪುಸ್ತಕವಾದರು, ಸವಿಯಂತೆ ರುಚಿಯಾದರು, ಭುವಿಯಂತೆ ತೂಕವಾದರು, ಅನುಭಾವದಿಂದ ಅನುರಾಗವಾದರು, ಗಾನ ಮುಗಿಸಿ ಧ್ಯಾನ ಮಾಡಲು ಶಾಶ್ವತ ಮನೆಯಲ್ಲಿ ತಪಸ್ವಿಯಾದರು. ಅಕ್ಷರದಲ್ಲೇ ತೆಗೆಯುತ್ತಿದ್ದರು ಚಿತ್ತರ. ಇಂದಿಗೂ ಇದ್ದಾರೆ ಅವರು ಎಲ್ಲರ ಹೃದಯದ ಹತ್ತಿರ ಹತ್ತಿರ ಹತ್ತಿರ. ಎಲ್ಲರ ಹೃದಯದ ಹತ್ತಿರ ಇರ್ತಕ್ಕಂಥವ್ರು ಏಕೈಕ ಶಕ್ತಿ ಅಂದ್ರೆ ಅದು ಬ.ಫ. ಯಲಿಗಾರ ಗುರುಗಳು.
ಶಾಂತ ಪ್ರಾಂಶುಪಾಲ ಧೀರೇಂದ್ರ ಏಕಬೋಟೆ ಮಾತನಾಡಿ, ಬ.ಫ. ಯಲಿಗಾರ ಅದ್ಭುತ ಭಾಷಾ ಕೌಶಲ್ಯವಿತ್ತು. ನಿರರ್ಗಳವಾಗಿ ಮಾತನಾಡುವ ಮತ್ತು ವಿಷಯ ಬೋಧಿಸುವ ಅವರ ಶೈಲಿ ಅನುಕರಣೀಯ. ಅವರ ಶಿಷ್ಯನಾಗಿ ಗುರುತಿಸಿಕೊಂಡಿರುವುದು ನನಗೆ ಹೆಮ್ಮೆ ಇದೆ ಎಂದು ತಿಳಿಸಿದರು. ಬಳಿಕ ಸಾಹಿತಿ ಸಿಎಸ್ ಮರಳಿಹಳ್ಳಿ ಮಾತನಾಡಿ, ನಾನು ಕನ್ನಡ ಭಾಷೆಯಲ್ಲಿ ಪರಿಪೂರ್ಣನಾಗಲು ವಿದ್ಯಾಗುರು ಬ.ಫ. ಯಲಿಗಾರ ಅವರು ಕಾರಣ. 20 ವರ್ಷಗಳ ಕಾಲ ಶಿಗ್ಗಾವಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಸಾಹಿತ್ಯದ ಚಿಂತನೆ ಮೂಡಿಸಿರುವುದು ಅಭಿನಂದನೀಯ ಎಂದರು. ಈ ಸಂದರ್ಭದಲ್ಲಿ ದತ್ತಣ್ಣ ವರ್ಣೇಕರ್ ಅಧ್ಯಕ್ಷತೆ ವಹಿಸಿದ್ದರು. ಆರ್ಎಸ್ ಭಟ್ ಸ್ವಾಗತಿಸಿದರು. ಕೆಎಚ್ ಬಂಡಿವಡ್ಡರ ನಿರೂಪಿಸಿದರು. ಎಸ್ಪಿ ಜೋಶಿ, ಶಿವಪ್ಪ ಚಿನ್ನಪ್ಪನವರ, ಶಶಿಕಲಾ ಯಲಿಗಾರ, ಸಿವಿ ಮತ್ತಿಗಟ್ಟಿ, ಪ್ರೇಮ ಪಾಟೀಲ, ಜಿಲ್ಲಾ ಕಸಾಪ ಕೋಶಾಧ್ಯಕ್ಷ ಎಸ್ಎನ್ ದೊಡ್ಡಗೌಡ್ರ, ಬಸವರಾಜ ಹೆಸರೂರ, ಜಿಎನ್ ಯಲಿಗಾರ, ಲತಾ ನಿಡಗುಂದಿ, ಕೆಬಿ ಚೆನ್ನಪ್ಪ, ರಾಘವೇಂದ್ರ ದೇಶಪಾಂಡೆ, ಅರುಣ ಹುಡೇದಗೌಡ್ರ, ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ಉಪಸ್ಥಿತರಿದ್ದರು. ಸುರೇಶ್ ಯಲಿಗಾರ, 9 live news, Shiggavi.